ಬನ್ನಿ, ಮುಂದೆ ಬಂದ್ಬಿಡಿ, ಹಂಗೆ ಮುಂದೆ ಬನ್ನಿ, ಮುಂದೆ ನಡೆಯೋಣ, ಮುಂದೆ ನಡಿ.
ದೇವರು ಇವತ್ತೆಲ್ಲ ಯಾವತ್ತಿಗೂ ಅಷ್ಟೇ. ಇವತ್ತು ದುಡ್ಕೊಂಡು ತಿನ್ನೋಂಥದನ್ನ ಕಲ್ತಿರ್ಬೋದು, ಬಟ್ ಅವತ್ತಿನ ದಿನ ನನ್ಗೆ ಅಡಿಪಾಯವಾಗಿ ನಿಂತ್ಕೊಂಡಿದ್ದೆ ಅವರು. ನಾನು ನಿಂತ್ಕೋಬೋದು ಅಂತ ಹೇಳಿದ್ದೆ ಅವರು. ನನ್ಗೆ ಅವತ್ತು ಅವ್ರು ಅನ್ನ ಕೊಡ್ಲಿಲ್ಲ ಅಂದಿದ್ರೆ ಇವತ್ತು ನಾನು ಮತ್ತೆ ನನ್ನ ಮಕ್ಕಳು ಇರ್ತಾ ಇರ್ಲಿಲ್ಲ. ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡು ಫಸ್ಟ್ ರಾಜೀನಾಮೆ ಮಾಡಿ ರವಿಶಂಕರ್ ಅವರು ಅವರ ಒಂದು ವ್ಯಕ್ತಿತ್ವನ ಇದ್ರ ಮುಖಾಂತರ ಏನು ಅಂತ ಕಲಿಸ್ಕೊಟ್ಟಿದ್ದಾರೆ ನಮ್ಗೆ. ಅವರು ಒಂದು ಎಂತ ಒಂದು ಅದ್ಭುತವನ್ನ ನಮ್ಮ ತಾಲೂಕಿನಲ್ಲಿ ನಾವು ಕಳ್ಕೊಂಡು.
ಇರಬಾರ್ದು, ಅವನು JDS ಕಡೆಯವನು, ಅವನ ಆದಷ್ಟು ಬೇಗ ತೆಗೆದಾಕ್ಬೇಕು ಅಂತ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ MLA Ravishankar ಅವರು, PA Naveen ಅವರು ಭಾರಿ ಒತ್ತಾಯ ಮಾಡ್ತಾ ಇರೋದ್ರಿಂದ ಅವರು ಇವತ್ತು ನನ್ನನ್ನು ಈ ಒಂದು ಅರ್ಧ ಗಂಟೆಯಲ್ಲಿ ಲೆಟರ್ ಹಾಕಿದ್ದಾರೆ ನಮ್ಮ DD ಆಫೀಸ್ಗೆ, ಅವ್ರನ್ನ ಕೆಲಸದಿಂದ ತೆಗೆದಾಕಿ ಅಂತ. ನಮಗೆ ತುಂಬ ನೋವಾಗ್ತಾ ಇದೆ ನಿಜವಾಗ್ಲೂ. ನಾವು ಇಂಥ ಶಾಸಕರನ್ನ ಕಳ್ಕೊಂಡು ತುಂಬ ಕಷ್ಟ ಅನುಭವಿಸ್ತಾ ಇದೀವಿ ನಮ್ಮ ತಾಲೂಕಲ್ಲಿ. ಇನ್ನೂ 4 ವರ್ಷ ಹೆಂಗಿರ್ಬೇಕು ಅನ್ನೋದು ನಮಗೆ ಹೇಳಕ್ಕಾಗ್ತಾ ಇಲ್ಲ. ದಯವಿಟ್ಟು ಇವಾಗ ನಮ್ಗಾಗಿದೆ, ಮುಂದೆ ಇರೋರಿಗೆ ಈ ಥರ ತೊಂದರೆ ಆಗ್ಬಾರ್ದು.
ಅಂದ್ರೆ ನಾನು ಹೋಗಿ ಕೇಳ್ಕೊಂಡೆ, ನನ್ನ ಲೀಸ್ಟಲ್ಲಿ 70 ಜನ ಅವ್ರೆ, ಮೂರನೇ ನೀನು ಅಂದ್ರು. ನಾನು ಕೈ ಮುಗ್ದೆ, ಕಾಲ್ ಮುಗ್ದೆ, ಯಾವುದಕ್ಕೂ ಕೇರ್ ಮಾಡ್ಲಿಲ್ಲ. ಅದ್ರ ಮಾರನೆಗೆ ಬಂದು ಲೆಟರ್ ಕೊಟ್ಬಿಟ್ಟು ಅವ್ರ ಸಮಾಜದ ಹುಡುಗ ಕಾಳೆನಳ್ಳಿಯವನು ಪ್ರಜ್ವಲ್ ಅಂತ ನನ್ನನ್ನು ತೆಗಿಸ್ಬಿಟ್ಟು ನನ್ನ ಪ್ಲೇಸ್ಗೆ ಅವನನ್ನು ತುಂಬಿದ್ರು. ಅದ್ರ ಮಾರನೆಗೆ ಎ ಡಬಲ್ಲಿ ಮಾತಾಡಂಗಿಲ್ಲ, ಬಿಡಂಗಿಲ್ಲ. ಅವರು ಒತ್ತಡಕ್ಕೆ ಒಳಗಾದ್ರು. ನಾನು ಕೊನೆಗೆ ವಿಶ್ವನಾಥ್ ಅವ್ರ ಕೈಲಿ ಫೋನ್ ಮಾಡಿಸ್ದೆ.
ನಾವು ಅಲ್ಲಿಗೆ ಹೋಗಲ್ಲ ಅಂತ ಹೇಳಿದ್ವಿ. ಏಕಾಏಕಿ ಅವ್ರನ್ನ ಅಧಿಕಾರಿಗೆ ಒತ್ತಡ ಕೊಟ್ಟು, ಅಶೋಕ್ ಅವ್ರಿಗೆ ಒತ್ತಡ ಕೊಟ್ಟು, ಅಲ್ಲಿ ಪೋಸ್ಟ್ ಖಾಲಿ ಇಲ್ಲ ಅಂತ ಹೇಳಿದ್ರು. ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಖಾಲಿ ಇಲ್ಲ ಅಂತ ಅಂದಮೇಲೆ ಅಲ್ಲಿ ಇರೋರ್ನೆಲ್ಲ ತೆಗಿಬೇಕು. ಇಡೀ ಇಡೀ ಡಿಸ್ಟ್ರಿಕ್ಟಲ್ಲಿ ಎಲ್ಲೂ ಕೂಡ ಈ ಥರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ತೆಗ್ದಿಲ್ಲ. ಔಟ್ಸೋರ್ಸ್ ಅಂತ ತಗೊಂಡು ಹೊರಗುತ್ತಿಗೆ ಅಂತಲೇ ತಗೊಂಡು ಎಲ್ಲರನ್ನೂ ಕೂಡ ಆಫೀಸಲ್ಲಿ ಕೆಲಸ ಮಾಡ್ತಾರೆ. ಆಫೀಸಲ್ಲಿ ಕೆಲಸ ಇರೋದಕ್ಕೆ ಅಲ್ಲಿ ಔಟ್ಸೋರ್ಸ್ ಅಂತ ತಗೊಳ್ಳೋದು ಹೊರಗುತ್ತಿಗೆ ಆಧಾರದ ಮೇಲೆ. ಈಗ ಪಿರಿಯಾಪಟ್ಟಣದಲ್ಲಿ 5 ಜನ ಇದ್ದಾರೆ ಔಟ್ಸೋರ್ಸ್ ಅಂದರೆ ಹೊರಗುತ್ತಿಗೆ ನೌಕರರು. ಅವರು ಆ ತಾಲೂಕಲ್ಲಿ ಯಾರೂ ತೆಗ್ದಿಲ್ಲ, ಅವ್ರು ಯಾವ ಪಕ್ಷದವರು ಆಗಿರಲಿ ಕೆಲಸ ಮಾಡ್ತಾವ್ರು. ಮತ್ತು ಹುಣಸೂರು 4 ಜನ ಅವರು ಕೂಡ ಹೊರಗುತ್ತಿಗೆ.
ಮಾರ್ಗೋಡ್ನಳ್ಳಿ ಇವ್ರಿಗೆ ಗೊತ್ತು, ರೇವಣ್ಣಂಗೆ. ನಾನೇ ಒಂದು ಯೂನಿವರ್ಸಿಟಿಗೆ ಕೆಲಸ ಕೊಡಿಸಿದ್ದೆ, ಓಪನ್ ಯೂನಿವರ್ಸಿಟಿ. ಇವತ್ತು 25,000 ಸಂಬಳ ತಗೋತವನು ಉಮೇಶ. ಅವರು ಕಾಂಗ್ರೆಸ್ಗೆ ಓಡಾಡಿದೆ ಸರ್. ಅವ್ರ ಹೆಸರೇನು?
ಶ್ರೀನಿವಾಸ್ ಶೆಟ್ಟಿ. ನಾನು ಹೇಳ್ ಕಳಿಸ್ದೆ, ಇದೇನೇ 25,000 ಕೆಲ್ಸಕ್ಕೆ ಸೇರಿಸ್ಕೊಟ್ಟಿದ್ದೀನಿ, ಕಾಂಗ್ರೆಸ್ ಕೊಡಾಡ್ತಾ ಇಲ್ಲ, ನಾನು ಆಯ್ತು ಬಿಡಪ್ಪ, ನಾವೇನು ಕೆಲ್ಸಕ್ಕೆ ತೆಗೆದ್ಬಿಟ್ಟಿದ್ವಿ ಅವನ್ನ? ಆಗ್ಲೂ ಏನು ತೆಗಿಲಿಲ್ಲ, ಆ ಹೋದ್ ಸತಿಲೇ ಮಾಡಲಿಲ್ಲ ಅವ್ನು ನನಗೆ. ರಾಜಕಾರಣ ಬೇರೆ, ಜೀವನ ಬೇರೆ. ವಿಶ್ವನಾಥ್ ಅವ್ರ ಕೆಲ್ಸಕ್ಕೆ ತಗೊಂಡಿದ್ರು, ಒಬ್ರನ್ನ ತೆಗಿಲಿಲ್ಲ ನಾವು. ನಂಜಪ್ಪನವ್ರು ತಗೊಂಡಿದ್ರು, ಒಬ್ರನ್ನ ತೆಗಿಲಿಲ್ಲ. ಮಾದೇವ್ರು ತಗೊಂಡಿದ್ರು, ಒಬ್ರನ್ನ ತೆಗಿಲಿಲ್ಲ. ನಿಮಗೆ ಹಿಂದೆ ಸರ್ಕಾರ ಅದೇ, ನಿಮಗೆ ತಾಕತ್ತಿದ್ರೆ. ನಾನಿದ್ದಂಥ ಸಂದರ್ಭದಲ್ಲಿ ನಂದು ಅಧಿಕಾರ ಇದ್ದಿದ್ದು ಒಂದೇ ವರ್ಷ ಸರ್ಕಾರ. 6 ಮೊರಾರ್ಜಿ ಶಾಲೆ, 1 ಕಸ್ತೂರ್ಬಾ ಶಾಲೆ, ಇನ್ನೊಂದು 8 ಹೈಸ್ಕೂಲು, 4 ಡಿಗ್ರಿ ಕಾಲೇಜು, 1 ಮಹಿಳಾ ಕಾಲೇಜು, ಮತ್ತು ಆದರ್ಶ ಶಾಲೆ, MA, MSW, MCom, 2 taluk, ನೀರಾವರಿ ಇಲಾಖೆ, ಹಾಸ್ಪಿಟ್ಲು, ಈ ರೀತಿ ಹೊಸ ಹೊಸ ಯೋಜನೆಗಳನ್ನ ತಂದೆ.
ಡಿಪ್ಲೊಮಾ ಕಾಲೇಜು,
ನೀವು ತಗೊಬನ್ನಿ, ನಾನು ಬೇಡ ಅಂತ ಹೇಳಲ್ಲ. ಅದಕ್ಕೆ ನೀವು ಕೆಲ್ಸಕ್ಕೆ ತಗೊಳ್ಳಿ. ನಾವು ಕೊಟ್ಟಿರುವಂಥ ಕೆಲಸನ ಆ ಬಡ ಮಕ್ಕಳನ್ನ ಕಿತ್ತಾಕಿ ಯಾರೋ ನಿಮ್ಮ ಸಂಬಂಧಿಕರನ್ನ ತಗೊಂಡೋಗಿ ಅಲ್ಲಿ ಕೂರ್ಸಿದ್ರೆ ಇದಕ್ಕಿಂತ ನಾಚಿಕೆಗೇಡು ಇನ್ನೊಂದು ಬೇಕಾ? ನೀವು ಹೊಸ ಉದ್ಯೋಗನ ಸೃಷ್ಟಿ ಮಾಡಿ ಯಾರನ್ನಾರು ತಗೊಳ್ಳಿ. ಇಲ್ಲ ಹೇಳಿ, ನಾನು ಯಾರನ್ನಾರು ಒಬ್ರನ್ನ ಹಿಂದಿದ್ದಂಥ ಶಾಸಕರುಗಳು ತಗೊಂಡಿದ್ದವ್ರನ್ನ ಕಿತ್ತಾಕಿದ್ನ. ಅನ್ನ ಕೊಡಿ, ಅನ್ನ ಕಿತ್ಕೊಳ್ಳುವಂಥ ಕೆಲಸ ಮಾಡಬೇಡಿ. ಯಾತಕ್ಕೆ ಬೇಕೀಗ ಇಂಥ ದರಿದ್ರ ರಾಜಕಾರಣ ಮಾಡೋದ್ರ ಬದಲು ಜನ ತೀರ್ಮಾನ ಮಾಡೋರೆ. ನೀವೇನು, ನಿಮ್ಮ ನಡವಳಿಕೆ ಏನು ಅಂತೇಳಿ ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗಿದೆ. ನಾನು ಕೂಡ ಒಂದು ವರ್ಷ ನಾನು ಒಬ್ಬರು ಸುದ್ದಿ ಮಾತಾಡಿಲ್ಲ. ಯಾವ್ದಾರ ಮದುವೆಗೆ ಹೋಯ್ತಿದ್ದೆ, ಯಾವ್ದಾರ ಮುಖ್ಯವಾದವ್ರ ಸಾವು ನೋವು ಹೋಯ್ತಿದ್ದೆ, ಬರ್ತಿದ್ದೆ. ರಾಜಕಾರಣದ ಇಲ್ಲಿವರೆಗೂ ಕೂಡ ಕುಮಾರಣ್ಣರವ್ರ ಚುನಾವಣೆ ಬಿಟ್ಟರೆ ನಾನು ಯಾವುದಕ್ಕೂ ಭಾಗವಹಿಸಿಲ್ಲ ಸಾರ್ವಜನಿಕ ಕಾರ್ಯಕ್ರಮಕ್ಕೆ. ಜನ ಆಶೀರ್ವಾದ ಮಾಡಿದ್ದಾರೆ, ನೀವು ಶಾಸಕರಿದ್ದೀರಿ, ನಾನು ಬೇಡ ಅಂತ ಹೇಳಲ್ಲ, ಒಳ್ಳೇದಾಗಲಿ.